ಕೊಲೆ ಆರೋಪಿಗಳಿಗೆ ಪೊಲೀಸರಿಂದ ರಾಜಾತಿಥ್ಯ ನೀಡಲಾಗ್ತಾ ಇದೆಯಾ? ಇಡೀ ಪೊಲೀಸ್ ಠಾಣೆಗೆ ಶಾಮಿಯಾನದ ಪರದೆ ಹಾಕಲಾಗಿದೆ. ಯಾವ ಕಾರಣಕ್ಕಾಗಿ ಶಾಮಿಯಾನದ ಪರದೆ? ಕೊಲೆ ಆರೋಪಿಗಳಿಗೆ ಕಸ್ಟಡಿಯಲ್ಲೇ ಸಿಗರೇಟ್ ಸಪ್ಲೈ ಮಾಡಲಾಗ್ತಾ ಇದೆಯಾ? ಏನಕ್ಕೆ ಶಾಮಿಯಾನ ಹಾಕಿದ್ದಾರೆ? ಇಡೀ ಪೊಲೀಸ್ ಸ್ಟೇಷನ್ ಅನ್ನೇ ಮುಚ್ಚ ಹಾಕಿದ್ದಾರೆ. ವಶದಲ್ಲಿದ್ದ ಆರೋಪಿಗೆ ಮೊಬೈಲ್ ಕೊಟ್ಟ ಪೊಲೀಸ್. ನಿನ್ನೆ ಸ್ಥಳ ಮಹಜರು ವೇಳೆ ಫೋನ್ ಕೊಟ್ಟಿದ್ದ ಪೊಲೀಸರು ಆರ್ ಆರ್ ನಗರದ ಪಟ್ಟಣಗೆರೆ ಶೆಡ್ನಲ್ಲಿ ಮಹಜರು ನಡೆಸೋದಕ್ಕೆ ಅಂತ ಕರ್ಕೊಂಡು ಹೋಗಿರ್ತಾರೆ. ಕಾಡಿಬೇಡಿ ಮೊಬೈಲ್ ಪಡೆದುಕೊಂಡ ಓರ್ವ ಆರೋಪಿ ಮೊಬೈಲ್ನಲ್ಲಿ ಮಾತನಾಡಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆರೋಪಿ ಕರೆಯಲ್ಲಿ ಮಾತನಾಡಿದ್ರು ಸುಮ್ಮನಿದ್ದ ಪೊಲೀಸರು. ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ನೇತೃತ್ವದಲ್ಲಿ ಮಹಜರು ನಡೆಸಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಆರೋಪಿಗೆ ಮೊಬೈಲ್ ಕೊಡಲಾಗಿದೆ. ಪೊಲೀಸ್ ಕಸ್ಟಡಿಯಲ್ಲಿದ್ದಂತಹ ಸಂದರ್ಭದಲ್ಲಿನೇ ಮಾತನಾಡಿದ್ದಾರೆ. ಯಾರ ಜೊತೆ ಮಾತನಾಡಿದ್ರು, ಯಾರ ಮೊಬೈಲು, ಇವೆಲ್ಲವೂ ಕೂಡ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ. ಇನ್ನು ಕೊಲೆ ಆರೋಪಿಗಳಿಗೆ ಪೊಲೀಸರು ರಾಜಾತಿಥ್ಯ ನೀಡಿದ್ರ ಅನ್ನೋ ಒಂದು ಅನುಮಾನ ಕೂಡ ಇದರಿಂದ ವ್ಯಕ್ತವಾಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ನಿನ್ನೆ ಈ ಗಮನಿಸ್ತಾ ಇದೀವಲ್ಲ, ಇದು ನಿನ್ನೆಯ ದೃಶ್ಯಾವಳಿಗಳು. ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿದ್ದಂತಹ ಸಂದರ್ಭದಲ್ಲಿ ಆರೋಪಿ ಒಬ್ಬರಿಗೆ ಮೊಬೈಲ್ ಕೊಟ್ಟಿರುವಂಥದ್ದು, ಮೊಬೈಲ್ನಲ್ಲಿ ಆತ ಮಾತನಾಡ್ತಾ ಇರುವಂಥದ್ದನ್ನ ಅಲ್ಲಿ ಗಮನಿಸಬಹುದಾಗುತ್ತೆ. ಇದೆಲ್ಲವೂ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಇದರ ಜೊತೆಗೆ ಪೊಲೀಸ್ ಸ್ಟೇಷನ್ ಒಳಗಡೆ ಸಿಗರೇಟ್ ಹೋಗ್ತಾ ಇದೆಯಂತೆ. ಎಲ್ಲಿಗೆ ಹೋಗ್ತಾ ಇದೆ, ಯಾರಿಗೆ ಕೊಡ್ತಾ ಇದ್ದಾರೆ, ಇದು ಕೂಡ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ. ಹಾಗಾದ್ರೆ ಕೊಲೆ ಆರೋಪಿಗಳಿಗೆ ಪೊಲೀಸರು ರಾಜಾತಿಥ್ಯ ನೀಡ್ತಾ ಇದ್ದಾರೆ, ವಿಶೇಷವಾದಂತಹ ಆತಿಥ್ಯ ನೀಡ್ತಾ ಇದ್ದಾರೆ, ಈ ರೀತಿಯಾದಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಎಸ್ ಕಿರಣ್, ಹೇಳ್ತಾ ಇದ್ರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೀಡ್ತಾ ಇದ್ರಿ. ಬಟ್ ಈಗ ಅಂದ್ರೆ ನಿನ್ನೆ ಸಂಜೆವರೆಗೂ, ನಿನ್ನೆ ರಾತ್ರಿವರೆಗೂ ಕೂಡ ಪೊಲೀಸರು ನಡೆಸಿದಂತಹ ಒಂದು ತನಿಖೆ ಏನಿದೆ ನಿಜಕ್ಕೂ ಶ್ಲಾಘನೀಯ. ಆದ್ರೆ ನಿನ್ನೆ ರಾತ್ರಿಯ ನಂತರವೂ ನಂತರ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ ಅಂತ?
ಶಮಂತ್, ಇಡೀ ಪ್ರಕರಣದಲ್ಲಿ ಒಂದಷ್ಟು ಸೀನಿಯರ್ ಆಫೀಸರ್ಸ್ನ ನಾವು ಶ್ಲಾಘನೆ ಮಾಡಲೇಬೇಕು. ಒಂದು ಡಿ ಸಿ ಪಿ ಗಿರೀಶ್ ಇರ್ಬೋದು, ಎ ಸಿ ಪಿ ಚಂದನ್ ಇರ್ಬೋದು, ಮತ್ತೊಬ್ಬರು ಭರತ್ ರೆಡ್ಡಿ ಇರ್ಬೋದು. ಇವರ ಒಂದು ಕಾರ್ಯವೈಖರಿ ಬಗ್ಗೆ ನಾವು ಶ್ಲಾಘನೆ ಮಾಡಲೇಬೇಕಾಗುತ್ತೆ ಇಡೀ ಪ್ರಕರಣದಲ್ಲಿ. ಯಾಕೆಂದ್ರೆ ಇಷ್ಟು ದಟ್ಟ ನಿರ್ಧಾರವನ್ನು, ಆಮೇಲೆ ಇಷ್ಟು ಫಾಸ್ಟಾಗಿ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿಕೊಂಡು ಈ ಒಂದು ಚಾಲೆಂಜಿಂಗ್ ಸ್ಟಾರ್ನ ದರ್ಶನ ಅರೆಸ್ಟ್ ಮಾಡಿರುವಂಥ ಅವ್ರ ವಿರುದ್ಧ ಇದ್ದಂಥ ಸಾಕ್ಷ್ಯಗಳೇನೇ ಎಲ್ಲೋ ಒಂದು ಕಡೆ ಈ ಭಾಳಷ್ಟು ರಾಜಕಾರಣಿಗಳಿಂದ ಬೇರೆ ಬೇರೆ ಪ್ರೆಷರ್ ಇದ್ರೂ ಕೂಡ ಯಾವುದಕ್ಕೂ ಕೂಡ ಅದಕ್ಕೆ ಮನ್ನಣೆ ಕೊಡದೆ ಕಂಪ್ಲೀಟ್ ಆಗಿ ಪೊಲೀಸರು ತಮ್ಮ ಏನಿದೆ ವಸ್ತುಸ್ಥಿತಿಯನ್ನು ಕಂಡುಹಿಡಿಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಬೇಕಾಗಿದ್ದ ಎವಿಡೆನ್ಸನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಅವರ ಈ ಮಟ್ಟಕ್ಕೆ ಆಗಿದೆ. ಆದರೆ ನಂತರದ ಏಕೆಂತಂದ್ರೆ ಈ ದ ದರ್ಶನನ ನೋಡಬೇಕು, ಪೊಲೀಸ್ ಸ್ಟೇಷನ್ ಅನ್ನು ನೋಡಬೇಕು ಅಂತ ಬರೀ ಒಂದ್ ಕಡೆ ನಾವು ಮೀಡಿಯಾದವರು ಒಂದ್ ಕಡೆ ಕವರೇಜ್ ಮಾಡೋದು, ಇನ್ನೊಂದ್ ಕಡೆ ನೂರಾರು ಸಂಖ್ಯೆಯಲ್ಲಿ ಬಂದು ಅಭಿಮಾನಿಗಳು ಆ ಸ್ಟೇಷನ್ ಸುತ್ತುವರೆದ ಇರುವಂತದ್ದು ಕಂಡು ಬರ್ತಾ ಇದೆ. ಪ್ರತಿ ಸರಿನೂ ಕೂಡ ಲಾಠಿ ಬೀಸ್ತಕ್ಕ ಪೊಲೀಸ್ ಹೋದಾಗ ಕ್ಯಾಮ್ರಾಗಳಲ್ಲಿ ಕವರ್ ಆಗ್ತಾ ಇದ್ದಿದ್ದು, ಜೊತೆಗೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಸ್ಟೇಷನ್ ಇಂದ ಹೊರಗಡೆ ಮಾಜಾರಿ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರನ್ನ ಜೀಪಲ್ಲಿ ಕೂರ್ಸ್ಕೊಂಡೋದು, ಶೂಟ್ ಮಾಡೋದು, ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಪೊಲೀಸರಿಗೂ ಕೂಡ ಸಾಕಷ್ಟು ಕಿರಿಕಿರಿ ಆಗ್ತಾ ಇದೆ.
ಇಲ್ಲಿ ನಮಗೆ ಇರುವಂಥ ಒಂದಷ್ಟು ಮಾಹಿತಿ ಪ್ರಕಾರ ಖುದ್ದಾಗಿ ಪೊಲೀಸ್ ಆಯುಕ್ತರೇ ಈ ಒಂದು ಡೈರೆಕ್ಷನ್ಸ್ ಕೊಟ್ಟು, ಯಾಕೆಂದ್ರೆ ಈಗಾಗಲೇ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಪೊಲೀಸ್ ಸುತ್ತಮುತ್ತ ಸ್ಟೇಷನ್ ಸುತ್ತಮುತ್ತ ಈಗಾಗಲೇ ಜಾರಿ ಮಾಡಿದ್ದಾರೆ. ಜೊತೆಗೆ ಎಲ್ಲೂ ಕೂಡ ಹೊರಗಡೆ ಅಂದ್ರೆ ಒಳಗಡೆ ಸ್ಟೇಷನ್ ಅಲ್ಲಿ ಏನೇನಾಗ್ತಾ ಇದೆ, ಯಾರು ಹೊರಗಡೆ ಬರ್ತಾರೆ ಒಳಗಡೆ ಹೋಗ್ತಾರೆ ಎಲ್ಲೂ ಕೂಡ ಗೊತ್ತಾಗಬಾರ್ದು. ಕಂಪ್ಲೀಟ್ ಆಗಿ ಸ್ಟೇಷನ್ ಅನ್ನ ಆ ಶಾಮಿಯಾನದಲ್ಲಿ ಕವರ್ ಮಾಡಿರುವಂತದ್ದು ಕೂಡ ಕಂಡು ಬರ್ತಾ ಇದೆ. ಇದ್ರ ಸಂಬಂಧಪಟ್ಟಂಗೆ ನಾವು ಹೋಮ್ ಮಿನಿಸ್ಟರ್ನು ಕೂಡ ಪ್ರತಿಕ್ರಿಯೆ, ಅವರು ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಲ್ಲ. ಆದ್ರೆ ಒಂದಂತೂ ಈ ಒಂದು ಕ್ಲೋಸ್ ಅಲ್ಲಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಈಗಾಗಲೇ ಗೊತ್ತಾಗಿರುವಂತದ್ದು ಅದನ್ನ ಮೇಂಟೈನ್ ಮಾಡಬೇಕು. ಪೊಲೀಸರು ಕೂಡ ಹೆಚ್ಚಿನ ಒಂದು ಫೋರ್ಸ್ ತಗೋಬೇಕು, ಯಾರನ್ನೂ ಕೂಡ ಅಲ್ಲಿಗೆ ಬರ್ದೇ ಇದ್ದಂಗೆ ಅವಾಯ್ಡ್ ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಅವರು ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಅವರ ಒಂದು ಫೇಲ್ಯೂರ್ಗೋಸ್ಕರ ಇಲ್ಲಿ ಕಂಪ್ಲೀಟ್ ಆಗಿ ಶಾಮಿಯಾನ ಕ್ಲೋಸ್ ಮಾಡ್ಕೊಂಡು ನಾವು ಒಳಗಡೆ ಏನಾಗ್ತಾ ಇದೆ ಏನು ಯಾವುದು ಕೂಡ ಗೊತ್ತಾಗಬಾರ್ದು, ಅಥವಾ ಯಾರೋ ಒಬ್ರು ಬಂದ್ರು ಒಳಗಡೆ ಬರ್ಬೋದು ಅದಕ್ಕೆ ತಡಿಬೇಕು, ತಡೆಯಕ್ಕೆ ಆಗ್ತಾ ಇಲ್ಲ ಅನ್ನೋದು ಇದು ಮಾಡೋದ್ಕಿಂತ ಎಕ್ಸ್ಟ್ರಾ ಫೋರ್ಸ್ ಅನ್ನು ಹಾಕೋಬೇಕು. ಈ ಸಂದರ್ಭದಲ್ಲಿ ಬ್ಯಾರಿಗೇಟ್ಗಳನ್ನ ಹಾಕೋಬೇಕು, ಕಂಪ್ಲೀಟ್ ಆಗಿ ಕವರ್ ಮಾಡ್ಕೊಂಡು ಅವರು ಇನ್ವೆಸ್ಟಿಗೇಷನ್ ಮಾಡಬೇಕು. ಕೆಲವೊಂದ್ಸರಿ ಇಲ್ಲಿ ಅವ್ರಿಗೆ ಕರ್ಕೊಂಡು ಹೋಗೋಕೆ ಕರ್ಕೊಬರೋಕ್ಕೆ ತೊಂದರೆ ಆಗ್ತಾ ಇದ್ರು ಕೂಡ ಅದಕ್ಕೆ ಬೇಕಾಗಿದ್ದಂಥ ಬಂದೋಬಸ್ತನ್ನ ಮಾಡ್ಕೋಬೇಕು, ಸೂಕ್ತವಾಗಿ ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ ಅವರು ಹೇಳುವಂಥದ್ದು ಏನು ಅಂತಂದ್ರೆ ಯಾವುದೇ ರೀತಿಯ, ಏಕೆಂದ್ರೆ ಈಗ ಅವರ ಕಸ್ಟಡಿಲಿದ್ದಾರೆ, ಈಗ ಏನು ಅರೆಸ್ಟ್ ಆಗಿ ಹದಿಮೂರು ಜನನು ಅವರ ಕಸ್ಟಡಿಲಿ, ಎಲ್ಲೋ ಒಂದ್ ಕಡೆ ಅವ್ರಿಗೆ ತೊಂದರೆ ಆಗ್ಬೋದು, ಅಥವಾ ಯಾರೋ ಒಂದು ಕಲ್ಲೆಸಿಬೋದು, ಅಥವಾ ಬೇರೆ ಬೇರೆ ಅನಾಹುತ ಆಗೋದ ಅದನ್ನು ತಡೆಯೋಕ್ಕೋಸ್ಕರ ನಾವು ಈ ರೀತಿ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯ ಸೂಕ್ತವಾಗಿ ನಾವು ತನಿಖೆಯನ್ನ ಒಂದು ಮಾಡೋಕ್ಕೋಸ್ಕರ ಇವೆಲ್ಲವೂ ಕೂಡ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ಅವರ ಒಂದು ವಾದ. ಈ ಹಿನ್ನೆಲೆಯಲ್ಲಿ ಕೆಲವೊಂದಷ್ಟು ಪರ ಮತ್ತು ವಿರೋಧ ಎರಡೂ ಕೂಡ ವ್ಯಕ್ತವಾಗಿದೆ. ಶಮಂತ್.
ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗಾಗಿ.